Everybody put your hands up, groove to the beat.
ಸ್ಮೂತ್ ಟರ್ನ್ பண்ணு.
ಆತ್ಮೀಯರೇ, ಇಷ್ಟೊತ್ತು ಅಮೃತ ಮಹೋತ್ಸವದ ಸಂಭ್ರಮದ ಅಂಗವಾಗಿ ಸಾಂಸ್ಕೃತಿಕ ಸಂಜೆ ಕಾರ್ಯಕ್ರಮವನ್ನ ಬಹಳಷ್ಟು ಅಚ್ಚುಕಟ್ಟಾಗಿ ನಮ್ಮ ಮಕ್ಕಳು ಮಾಡಿದ್ರು ಅಂತ ಅನ್ಕೊಂಡಿದ್ದೀನಿ. ಸೊ ಯಾವುದಕ್ಕೂ ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲರ ಪ್ರೋತ್ಸಾಹ, ತಮ್ಮೆಲ್ಲರ ತಾಳ್ಮೆ, ತಮ್ಮೆಲ್ಲರ ಸಮಯ ನಮಗೆ ಕೊಟ್ಟಿದ್ದಕ್ಕೆ ನಾವು ನಮ್ಮ ಶಾಲೆಯ ವಿದ್ಯಾರ್ಥಿಗಳ ಪರವಾಗಿ ಹಾಗೂ ಸಮಸ್ತ ಶಿಕ್ಷಕರ ಪರವಾಗಿ ಹಾಗೂ ನಮ್ಮ ಸಮಿತಿಯವರ ಪರವಾಗಿ ಹಾಗೂ ಊರಿನ ಎಲ್ಲ ಹಿರಿಯರ ಪರವಾಗಿ ತಮಗೆ ಚಿರಋಣಿಯಾಗಿದ್ದೇವೆ. ಹೀಗೆ ತಮ್ಮ ಬೆಂಬಲ, ತಮ್ಮ ನೆಮ್ಮದಿ ನಮಗೆ ಇರಲಿ, ತಮ್ಮ ಪ್ರೋತ್ಸಾಹ ನಮಗೆ ಸಿಗ್ಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಮಕ್ಕಳಿಗೆ ಮಾರ್ಗದರ್ಶನವನ್ನು ನೀಡಿರ್ತಕ್ಕಂಥ ನನ್ನ ಸಮಸ್ತ ವೃತ್ತಿ ಬಾಂಧವರಿಗೆ ಹಾಗೂ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ, ಅದೇ ರೀತಿಯಾಗಿ ನಮಗೆ ಪ್ರೋತ್ಸಾಹವನ್ನು ನೀಡಿರ್ತಕ್ಕಂಥ ನಮ್ಮ ಸಮಿತಿಯವರಿಗೆ ಹಾಗೂ ಊರಿನ ಎಲ್ಲ ಹಿರಿಯರಿಗೂ ಕೂಡ ನಾನು ವೈಯಕ್ತಿಕವಾಗಿ ಹಾಗೂ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರ ಹಾಗೂ ಮಕ್ಕಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ನಾಳೆ ಇದೇ ತರಹ ನಿಮ್ಮ ನಾಳೆ ಒಂದಿನ ಪ್ರೋತ್ಸಾಹ ನಮಗೆ ಮೀಸಲಿರಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಮೂರು ಗಂಟೆಯಿಂದ ನಾಳೆ ಕಾರ್ಯಕ್ರಮಗಳು ಪ್ರಾರಂಭವಾಗ್ತಾ ಇದ್ದೇವೆ. ನಾಳೆ ಹೈಸ್ಕೂಲಿನ ವಿದ್ಯಾರ್ಥಿಗಳಿಂದ ನೃತ್ಯಗಳು, ಅದೇ ರೀತಿಯಾಗಿ ಏಳು ಗಂಟೆಗೆ ಸಾಂಸ್ಕೃತಿಕ ಸಂಜೆ ಕಾರ್ಯಕ್ರಮಗಳ ಬಿತ್ತರವಾಗ್ತಾ ಇದೆ. ಸೊ ಈ ನಾಳೆಯ ಕ್ಷಣಕ್ಕಾಗಿ ನಿಮ್ಮ ಒಂದು ಸಮಯವನ್ನ ನಮಗೆ ಕೊಡ್ತೀರಿ ಅಂತಕ್ಕಂಥ ಆಶಾ ಭಾವನೆಯೊಂದಿಗೆ ಎಲ್ಲರಿಗೂ ಒಳ್ಳೆಯದಾಗ್ಲಿ. ನಮಗೆ ಸಮಯ ಕೊಟ್ಟಿದ್ದಕ್ಕಾಗಿ, ನಮಗೆ ಪ್ರೋತ್ಸಾಹ ಕೊಟ್ಟದ್ದಕ್ಕಾಗಿ ತಮಗೆ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ, ತಮ್ಮೆಲ್ಲರಿಗೂ ಶುಭವಾಗ್ಲಿ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಹೇಳ್ತಾ, ತಮ್ಮೆಲ್ಲರಿಗೂ ಶುಭರಾತ್ರಿ. ತಮ್ಮೆಲ್ಲರೂ ಅಲ್ಲಿ ಊಟ ಮಾಡ್ಕೊಂಡೇ ಹೋಗ್ಬೇಕಂತ ಮಾತನ್ನ ಈ ವೇದಿಕೆ ಮೂಲಕ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ, ನಮಸ್ಕಾರಗಳು. Good night, thank you.